ನಿನ್ನೆ ರಾತ್ರಿ ಮಳೆ ಬಂತಲ್ಲ, ಏನಾಯಿತು ನಿನ್ನೆ? ಎಷ್ಟೊತ್ತಿಗೆ ಮಳೆ ಬಂದಿದ್ದು?
ನಿನ್ನೆ ರಾತ್ರಿ 10, 11 ಗಂಟೆ, 10:30 11 ಗಂಟೆ ಅಷ್ಟೊತ್ತಿಗೆ.
ಹ್ಞೂ.
ತುಂಬ ಮಳೆ ಬಂದು ಎಲ್ಲ ಕಸ ಎಲ್ಲ ಚರಂಡಿಯಲ್ಲಿ, ಮೈನ್ ರೋಡಲ್ಲಿ. ಹೇಳಿದ್ರೇನು ಮಂಡಲವರು ಬಂದೇನು ಚರಂಡಿ ಬಿಡಿಸಲ್ಲ.
ಹ್ಞೂ.
ವರ್ಷ ವರ್ಷ ಅದೇ ಕತೆ ಆಗ್ತಾ ಇದೆ.
ಹ್ಞೂ.
ಈ ವರ್ಷ ಈಗ ಜಾಸ್ತಿನೇ ನೀರೆಲ್ಲ ಫೀಲ್ಡಲ್ಲಿ JCB ಮಣ್ಣೆಲ್ಲ ತೆಗೆದು, JCBಯಿಂದ ಬಂದೆಲ್ಲ ಮಣ್ಣೆಲ್ಲ ತೆಗೆದಿದ್ದಾರೆ. ಎಲ್ಲ ಬ್ಲಾಕ್ ಆಗಿ ಮಣ್ಣು ಕಸ ಎಲ್ಲ ಬಂದು ಎರಡು ಇಲ್ಲ.
ಈಗ ಅಲ್ಲಿ ಚರಂಡಿ ಅನ್ನೋದೇ ಕಾಣ್ತಿಲ್ಲ, ಎರಡೂ ಸೈಡ್ ಚರಂಡಿ ಮುಚ್ಚೋಗಿದೆ.
ಹಾಂ, ಎಲ್ಲ ಮುಚ್ಚಿ ಹೋಗಿ ಎಲ್ಲ ಅಂಗಳದಲ್ಲೂ ಮಣ್ಣು. ಈಗ ಎರಡು ಬುಟ್ಟಿ ಬುಟ್ಟಿಯಲ್ಲಿ ಮಣ್ಣೆಲ್ಲ ತೆಗ್ದು ಈಗ ಇದು ಮಾಡಿದ್ದು. ಎಲ್ಲ ಒಳಗಡೆ ಎಲ್ಲ ಕಸ ಪಸ ಮಣ್ಣೆಲ್ಲ ಬಂದಿದೆ, ನೀರೆಲ್ಲ ಬಂದಿತ್ತು ಒಳಗಡೆ.
ಹಾಂ.
ಹಾಂ, ಗಂಡಸ್ರಿಲ್ದಿದ್ದ ಮನೆ ನಮ್ಮನೆ.
ಹಾಂ.
ಈ ರೀತಿ ಆದರೆ ನಾವೇನು ಮಾಡೋಣ? ಮಗಳು ಮದುವೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನೀವು ಸಾಮಾನೆಲ್ಲ ತಂದಲ್ಲಿ ಮಂಚದ ಅಡಿಗಡೆ ಇಟ್ಟಿದ್ದು, ಅಕ್ಕಿ ಗಿಕ್ಕಿ ಎಲ್ಲ ನಂದು ಎಲ್ಲ ಚಂಡಿಯಾಗಿ ಎಲ್ಲ ಹೋಯಿತು.
ಹ್ಞೂ.
ಹಾಂ, ಒಳಗಡೆ ಎಲ್ಲ ನೀರು ಬಂದಿದೆ ಬೆಡ್ರೂಮ್ ತನಕನೂ.
ಹ್ಞೂ.
ನಾವು ಇಷ್ಟು ಕಷ್ಟಪಡೋ ಎಂಥ ವರ್ಷ ವರ್ಷ ಇದೇ ಆಗಿದೆ ಮನೆಯಲ್ಲಿ. ಬರೀ ಹೆಣ್ಮಕ್ಳೇ ಇರೋ ಮನೆ, ಅಷ್ಟು ಗೊತ್ತಾಗಲ್ಲ.
ಹ್ಞೂ.
ಎಷ್ಟು ಗ್ರಾಮ ಪಂಚಾಯತಿಗೆ ಹೇಳಿ ಆಗಿದೆ, ಚರಂಡಿ ಬಿಡಿಸ್ಕೊಡಿ ಅಂತ ಹೇಳಿದ್ದೀವಿ. ಶರೀಫ್ ಸಾಬ್ರ ಹತ್ರ ಹೇಳಿದ್ದೀವಿ, ಮೇಡಮ್ ಹತ್ರ, PDO madam ಹತ್ರನೂ ಹೇಳಿದ್ದೀವಿ.
ಹ್ಞೂ. ಹ್ಞೂ.
ಇದನ್ನು ಹೇಳಿದ್ದೀವಿ. ಈ ಕಂಪ್ಲೇಂಟ್ನ ವರ್ಷ ವರ್ಷ ಆಗ್ತಾನೇ ಇರತ್ತೆ ಈ ಕಂಪ್ಲೇಂಟು.
ಈಗ ಅಲ್ಲಿ ರೋಡ್ ನೋಡೋಕೆ ಹೋದರೆ ಎರಡೂ ಸೈಡೆ ಚರಂಡಿನೇ ಇಲ್ಲ, ಒಂದು ಸೈಡು ಇಲ್ಲ.
ಹಾಂ,
ಈಗ ನಿಮ್ಮ ಮನೆ ಇಲ್ಲಿ ಗುಂಡಿ ಭಾಗದಲ್ಲಿ ಇರೋದ್ರಿಂದ ಆ ಚರಂಡಿ ಹೊಡೆದಿರೋದಕ್ಕೆ ನೀರು ಒಳಗೆ ಬಂದಿದೆ.
ಫುಲ್ ಅದೇ ಕಂಪ್ಲೇಂಟೇ ಅದೇ. ಚರಂಡಿನ ತೆಗೆಯಲ್ಲ. ಅಲ್ಲಿ ಕಸ ಇದ್ದಿದ್ದ ಮೇಲ್ ಮನೆ ಆ ಕಡೆಯಿಂದ ಶಾಲೆ ಫೀಲ್ಡಿಂದ ಮಣ್ಣು ಹುಯಿಂಗೆ ಕಸ ಎಲ್ಲ ಬಂದು ಇಲ್ಲೇ ನಮ್ಮ ಮನೆಗೇನೆ ಬರೋದೆಲ್ಲ ಅಂಗ್ಳಕ್ಕೇನೆ.
ಹ್ಞೂ.
ಫುಲ್ ಬ್ಲಾಕ್ ಆಗಿತ್ತು ನೀರು. ರಾತ್ರಿ ನೀರು ಆದಷ್ಟು ನೀರೆಲ್ಲ ತೆಗೆದು ನೀರೆಲ್ಲ ಬಿಡಿಸಿದ್ದೀವಿ, ಆದ್ರೂ ಹೋಗಲಿಲ್ಲ. ಎಲ್ಲ ಒಳಗೆಲ್ಲ ನೀರು ಬಂದಿದೆ. ಪರಿಸ್ಥಿತಿ ಹಾಗಾಗಿದೆ ನಿನ್ನೆ.
ಹ್ಞೂ. ಇವರು ಗ್ರಾಮ ಪಂಚಾಯತಿಗೆ ಹೇಳಿದ್ರೆ ಅಂತ ಹೇಳ್ತಾರೆ.
ಅವರು ಮಾಡಿಕೊಡ್ತೀವಿ, ಬಿಡಿಸಿಕೊಡ್ತೀವಿ ಹಾಗೆ ಹೀಗೆ ಅಂದಿದ್ದಾರೆ. 2-3 ಸತಿ ಹೇಳಿದ್ದೀವಿ, ಮೇಡಮ್ ಹೀಗೀಗಾಗಿದೆ ನೋಡಿ ಬಂದು ಬೇಕಾರೆ ಅಂತ ಮೇಡಮಿಗೆ ಒಂದು ಸತಿನೂ ಹೇಳಿದ್ದೆ ನಾನು. ಇದಕ್ಕಿಂತ ಮುಂಚೆನೂ ಒಂದು ಸತಿ ಹೇಳಿದ್ದೀವಿ.
ಹಾಂ, ಇದು ಮೊದಲನೇ ಸರಿ ಅಲ್ಲ ಅಲ್ಲ ನಿಮ್ಮ ಮನೆ ಒಳಗೆ ನೀರು ಬರೋದು?
ಅಲ್ಲ, ಹಾಂ, ಈ ಸತಿ ಒಳಗಡೆ ಅಂದರೆ ಬೆಡ್ರೂಮ್ ತನಕನೂ ನೀರು ಬಂದಿದೆಯಲ್ಲ, ಅಷ್ಟಾಗಿದೆಯಲ್ಲ.
ಹಾಂ.
ಅಂಗಳದಲ್ಲಿ ಹೆಂಗೂ ಬ್ಲಾಕ್ ಆಗ್ತಿತ್ತು, ಫುಲ್ ಬ್ಲಾಕ್ ಆಗಿ ಎಲ್ಲ ನೀರು ನಿಲ್ತಿತ್ತು.
ಹ್ಞೂ. ಇಲ್ಲಿ ನಿಮ್ಮ ಈ ವಾರ್ಡ್ ಸದಸ್ಯರಿಗೆ ಹೇಳಿದ್ದೀರಾ?
ಹಾಂ, ಎಲ್ಲರಿಗೂ ಅಕ್ಕಪಕ್ಕದವರಿಗೂ ಗೊತ್ತಿದೆಯಲ್ಲ, ಎಲ್ಲರೂ ನೋಡಿದಾರಲ್ಲ.
ಹ್ಞೂ.
ಎಲ್ಲ ಸಭೆಗೂ ಹೇಳಿದ್ದೀವಿ, ಎಲ್ಲಕ್ಕೂ ಗೊತ್ತಿದೆ, ಗೊತ್ತಿಲ್ಲದೆ ಯಾರಿಗೂ ಇಲ್ಲ. ನಮ್ಮಲ್ಲಿ ಗಂಡು ಮಕ್ಕಳು ಇಲ್ಲ ಇಲ್ಲಿ, ನಾವಿರೋದು ಹೆಂಗಸ್ರೆ. ಆ ರಾತ್ರಿ 12 ಗಂಟೆ ರಾತ್ರಿಗೆ ನೀರು ಹೊರಗಡೆ ಎಲ್ಲ ಬಕೆಟಲ್ಲಿ ಅದರಲ್ಲಿ ಇದರಲ್ಲೆಲ್ಲ ತೆಗೆದು ತೆಗೆದು ಚೆಲ್ಲಿದ್ದು ಹೊರಗಡೆ, ಒಳಗಡೆಯಿಂದ ನೀರು ಸಮೇತ. ವಿಡಿಯೋ ತೆಗ್ದಿದ್ದೀವಿ, ಯಾರು ಬೇಕಾದ್ರೆ ನೋಡ್ಕೊಳ್ಳಿ. ನೋಡಿ ನಮ್ಗೊಂದು ಸಮಸ್ಯೆನ ಬಗೆಹರಿಸಿಕೊಡ್ಲಿ.